ಅದು ಫಲಿತಾಂಶ ಫ್ಲಾಪ್ ಆಗಿದ್ರಿಂದ ಯಾರೂ ಬರಲೇ ಇಲ್ಲ, ಬರಲಿಲ್ಲ. ಸುಮಾರು ಹತ್ತು ಹತ್ತು ಒಂದೊಂದು ವರ್ಷ ಸಿನಿಮಾ ಮಾಡೋಕ್ಕಾಗಲಿಲ್ಲ, ಆಗಲೇ ಇಲ್ಲ. ಯೋಗಣ್ಣವ್ರ ಸಿನಿಮಾ ಆಗಲಿಲ್ಲ, ಯೋಗಣ್ಣವ್ರದ್ದು ಸಿನಿಮಾ ಆಗಲಿಲ್ಲ. ಜಗನ್ನಾಥ್ಗೆ ದುಡ್ಡು ಹುಟ್ಲಿಲ್ಲ ಅಂದ್ರೆ ಯೋಗಣ್ಣವ್ರಿಗೆ ಇಲ್ಲಿ ದುಡ್ಡು ದುಡ್ಡು ಹುಟ್ಲಿಲ್ಲ, ಅದಾಗಲಿಲ್ಲ. ಅವ್ರದ್ದು ಬಿಟ್ಟರು. ತಿರ್ಗಿ ಒಂದೂವರೆ ವರ್ಷ ಆದಮೇಲೆ ಇವರು ತಿಮ್ಮಣ್ಣವ್ರು ಇದ್ದಾರಲ್ಲ, ಬಿ ತಿಮ್ಮಣ್ಣ ಅಂತ ರಂಗನಾಯಕಿ ಪ್ರೊಡ್ಯೂಸರು, ಅವ್ರಿಗೆ ನಮ್ಮ ಡೈರೆಕ್ಟ್ರಿಗೆ ಕ ಲಾಲ್ಬಾಗಲ್ಲಿ ವಾಕಿಂಗ್ ಮಾಡ್ತಿರ್ಬೇಕಾದ್ರೆ ರೆಗ್ಯುಲರಾಗಿ ಸಿಕ್ಕಿ ಒಂದೆರಡು ಮೂರು ಸರಿ ಸಿನಿಮಾ ಮಾಡಿ ನಾನು ಫೈನಾನ್ಸ್ ಕೊಡ್ತೀನಿ ನಾನು ನಿಮಗೆ ಅಂತೇಳಿ ಹಾಗೆ ಪಡವಳ್ಳಿ ಪಾಂಡವ್ರ ಸಿನಿಮಾನ ಹಾಗೆ ಶುರು ಮಾಡಿತ್ತು. ಇಡೀ ಸಿನಿಮಾಗೆ ದುಡ್ಡನ್ನು ಅವರು ಕೊಟ್ಟಿದ್ರು, ಯಾರೋ ತಿಮ್ಮಣ್ಣವರು. ತಿಮ್ಮಣ್ಣವ್ರು ದುಡ್ಡು ಕೊಟ್ಟರು. ಆವಾಗ ಶುರು ಮಾಡಿದ್ವಿ. ಶುರು ಮಾಡಿದೆ ಅದನ್ನು ಬ್ರಾಡ್ವೇ ಹೋಟ್ಲಲ್ಲೇ ಕೂತ್ಕೊಂಡು ಫುಲ್ಲು ಸ್ಟೋರಿ ಡಿಸ್ಕಸ್ ಮಾಡಿ ಏನು ಕತೆ ಮಾಡೋದು ಅಂತ ಅಂದರೆ, ಈ ಸರಿ ಆ ಥರ ಲವ್ ಸ್ಟೋರಿ ಗೀವ್ ಸ್ಟೋರಿ ಎಲ್ಲ ಮಾಡಿದೆ, ಒಂಥರ ತುಂಬ ಪಕ್ಕ ಈ ರಸ್ಟಿಕ್ ಆಗಿರೋಂಥದ್ದು ಒಂದು ಇದನ್ನು ಮಾಡೋಣ ಅಂತೇಳಿ ಈ ರಾವ್ ಬಹದ್ದೂರ್ ಅವ್ರದ್ದು ಗೌಡ್ರ ಕೋಣ ಅಂತ ಒಂದು ಕಾದಂಬರಿ ಇತ್ತು, ಅದನ್ನು ಓದಿ ಆ ಥರದ್ದು ಏನಾರು ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡಿದ್ರು. ಬಟ್ ಗೌಡ್ರ ಕೋಣ ನಮ್ಮ ಡೈರೆಕ್ಟ್ರ್ ಮನಸ್ಸಿಗೆ ಬರೋ ಥರದ್ದು ಒಂದು ಕತೆ ಆಗ್ತಿರ್ಲಿಲ್ಲ. ಯಾಕೆಂದರೆ ಒಂದು ಕಾದಂಬರಿ ತೊಗೊಂಡ್ಮೇಲೆ ಸ್ವಲ್ಪ ಆದರೂ ಆ ಥರ ಇರಬೇಕಾಗತ್ತೆ. ಅದರಲ್ಲಿರೋ ಅಂಶಗಳು ಇಷ್ಟ ಆಗಿತ್ತು, ಆ ಹೋಲ್ ಕತೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಅವರು ರಾವ್ ಬಹದ್ದೂರ್ ಇದ್ರಲ್ಲ ರೈಟರು, ಅವ್ರನ್ನೇ ಕರೆಸಿ ಕೂರಿಸ್ಕೊಂಡು ಅವರ ಬೇರೆ ಬೇರೆ ಕಾದಂಬರಿಗಳಿದೆಯಲ್ಲ, ಆ ಬೇರೆ ಬೇರೆ ಕಾದಂಬರಿಗಳಿರೋಂಥ ಎಲ್ಲ ಅಂಶಗಳನ್ನೆಲ್ಲ ತೊಗೊಂಡು ಸೊ ಒಂದು ಕತೆ ಒಂದು ಲೈನ್ ಮಾಡಿ, ಪಡವಳ್ಳಿ ಪಾಂಡವರು ಕತೆ ಲೈನ್ ಮಾಡಿ ಆ ಕತೆಗೆ ಅವ್ರನ್ನೇ ಕೂರಿಸ್ಕೊಂಡು ಡಿಸ್ಕಷನ್ ಮಾಡಿ ಒಂದು ಸ್ಕ್ರಿಪ್ಟ್ ಮಾಡಿದ್ವಿ ಅದನ್ನ ಪಡವಳ್ಳಿ ಪಾಂಡವ್ರನ್ನ. ಸೊ ಫಲಿತಾಂಶದಲ್ಲಿ ಇದು ರೋಗಣ್ಣವ್ರ ಸಿನಿಮಾ ಮಾಡೋಕ್ಕಾಗಲಿಲ್ಲ, ಆ ಥರದ್ದೇನೋ ಪ್ರಾಬ್ಲಮ್ ಆಯ್ತಲ್ಲ. ಆಮೇಲೆ ನೆಕ್ಸ್ಟು ಬಿಗಿನಿಂಗಲ್ಲಿ ಪಡವಳ್ಳಿ ಪಾಂಡವ್ರಿಗೆ ಯೋಗಣ್ಣವ್ರು ಇರಲೇ ಇಲ್ಲ, ಏನೋ ಗೊತ್ತಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಏನೋ, ಯೋಗಣ್ಣವರು ಬರೋಕ್ಕಾಗಲಿಲ್ಲ ಅವ್ರಿಗೆ. ಸೊ ಅವಾಗ ಬಾಬು ಕೃಷ್ಣಮೂರ್ತಿ ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ಬಾಬು ಕೃಷ್ಣಮೂರ್ತಿ ಅಂತ ಒಬ್ರು ಇದ್ದಾರಲ್ಲ, ಅವರು ಡೈಲಾಗ್ ಬರೆಯೋಕ್ಕೆ ಬಂದರು Padavalli Pandavaru first schedule. But ಅವರು ಇವ್ರ ಸ್ಪೀಡ್ಗೆ ಆಗ್ತಿರ್ಲಿಲ್ಲ, ಡೈರೆಕ್ಟ್ರ್ ಸ್ಪೀಡ್ಗೆ. ಡೈರೆಕ್ಟ್ರು ಮೇಂಟೆ ಡೈರೆಕ್ಟ್ರ್ ಏನಂದರೆ ಈಗ ಒಂದು ಬರೆಸ್ತಾರೆ, ಸೊ ನೋಡ್ಕೊಂಡು ಹೋಗ್ತಾರೆ, ಅದಾದಮೇಲೆ ಇನ್ನು ಚೂರು ಇಲ್ಲೇನೋ ಬೇಕು ಅದು ಅದು ಬೇಡ ಈ ಥರ ಬರೀರಿ ಏನಾರು ಒಂದು ಹತ್ತು ಸರಿ ಚೇಂಜ್ ಮಾಡೋರು ನಮ್ಮ ಡೈರೆಕ್ಟ್ರ್ ಯಾವಾಗ್ಲೂ ಡೈಲಾಗ್ನ. ಅಷ್ಟೇ ಫಾಸ್ಟಾಗಿ ಅವ್ರನ್ನ ಅರ್ಥ ಮಾಡ್ಕೊಂಡು ಟಕ್ ಟಕ್ ಅಂತ ಬರೆಯೋದು ಯೋಗಣ್ಣವ್ರಿಗೆ ಆಗ್ತಿತ್ತು. ಒಂದು ಶೆಡ್ಯೂಲ್ ಆದ್ಮೇಲೆ ಮತ್ತೆ ಯೋಗಣ್ಣವ್ರನ್ನ ಕರ್ಸ್ಕೊಂಡ್ವಿ ನಾವು. ಅದು ಫಲಿತಾಂಶ ಆದ್ಮೇಲೆ ಅವ್ರು ಸಿನಿಮಾ ಮಾಡ್ಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ, ಅವ್ರ ಡೇಟ್ ಹಾಳಾಗೋಯ್ತು. ನಮ್ಮ ಡೈರೆಕ್ಟ್ರಿಗೂ ಒಂದೂವರೆ ವರ್ಷ ಸಿನಿಮಾ ಇಲ್ದಂಗೆ ಆಗೋಯ್ತು. ಈ ಥರದ್ದೆಲ್ಲ ಏನಾಯಿತು, ಅದ್ರ ಮಧ್ಯೆ ಏನೇನು ಮಾತುಕತೆ ಆಗಿತ್ತು ಅದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅವ್ರು ಬರಲಿಲ್ಲ ಅವಾಗ. ಆಮೇಲೆ ಬಂದರು, ಫುಲ್ ಕೆಲಸ ಮಾಡಿದ್ರು ಸಿನಿಮಾದಲ್ಲಿ, ಫುಲ್ ವರ್ಕ್ ಮಾಡಿದ್ರು ಅವರು.
ಅದು ಕಂಪೋಸಿಂಗೇ ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡಿದ್ವಿ. ಪ್ಯಾಲೇಸ್ ಹೋಟ್ಲ್ ಅಂತ ಇತ್ತು ಅವಾಗ, ಈ ಕಂಟೋ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹಿಂದ್ಗಡೆ. ಅಲ್ಲ, ಅವಾಗ ಇಡೀ ಕಾಂಪೌಂಡಲ್ಲೇ ದೊಡ್ಡ ಒಂಥರ ಇದ್ರ ಥರ ಹೋಟ್ಲ್ ಥರ ಇತ್ತು, ಮಧ್ಯದಲ್ಲ ಬಿಲ್ಡಿಂಗ್ ಇತ್ತು. ಅಲ್ಲಿ ದೊಡ್ಡದು ಆಲ್ಮೋಸ್ಟ್ ಇದಕ್ಕಿಂತ ದೊಡ್ಡ ಹಾಲ್ ಒಂದು ಕಾಟೇಜ್ ಥರ ಇತ್ತು. ಎರಡು ಮೂರು ಬಾತ್ರೂಮೇ ಇತ್ತು ಅದಕ್ಕೆ ಒಂದು ಕಾಟೇಜ್ಗೆ. ಆ ಥರದ್ದನ್ನು ತಗೊಂಡು ಅಲ್ಲಿ ಕಂಪೋಸಿಂಗ್ ಮಾಡಿದ್ವಿ. ಆ ಕಂಪೋಸಿಂಗ್ ಮಾಡ್ಬೇಕಾದ್ರೆ ಈ ದೇಶಭಕ್ತ ಗೀತೆಗಳಿತ್ತು, ಕೈಯಾರ ಕಿನ್ನಿನ ರೈ ಇದಾರಲ್ಲ, ಅವ್ರ ದೇಶಭಕ್ತ ಗೀತೆಗಳನ್ನ ನಮ್ಮ ಡೈರೆಕ್ಟ್ರ್ ಓದಿ ಅದನ್ನು ಇಟ್ಕೊಳ್ಳೋಣ ಕೆಲವೆಲ್ಲ ಅಂತ ಅಂದ್ಕೊಂಡು ಕಂಪೋಸಿಂಗ್ ಮಾಡ್ಕೋಬೇಕಾದ್ರೆ ಕೆಲವು ವಿಷಯ ಇದು ಮ್ಯೂಸಿಕ್ಗೆ ಸೂಟ್ ಆಗ್ತಿರ್ಲಿಲ್ಲ, ಅಂದರೆ ರಿದಮ್ಗೆ ಬರಬೇಕಲ್ಲ. ಸೊ ಅವಾಗ ವಿಜಯ ಭಾಸ್ಕರು ನಮ್ಮ ಡೈರೆಕ್ಟ್ರು ಎಲ್ಲ ಮಾತಾಡಿಕೊಂಡು ಏನು ಮಾಡಬೇಕು ಅಂತೇಳಿ, ಸೊ ಅದನ್ನು ಈ ಈ ವರ್ಡ್ನೆಲ್ಲ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಸೊ ಬಟ್ ಚೇಂಜ್ ನಮ್ಮ ಡೈರೆಕ್ಟ್ರಿಗೆ ಏನಂತಂದ್ರೆ, ಒಬ್ಬ ರೈಟ್ರನ್ನ ತೊಗೊಂಡು ನಾನು ಅವ್ರಿಗೆ ಗೊತ್ತಿಲ್ಲದೆ ಚೇಂಜ್ ಮಾಡೋದು ತಪ್ಪಾಗುತ್ತೆ ಅನ್ನೋ ಒಂದು ಮನೋಭಾವ ಬಂತು ಅವ್ರಿಗೆ. ಆ ಥರದ್ದೊಂದು ಮನೋಭಾವ ಬಂದಾಗ ಏನು ಮಾಡಿದ್ರು, ತ ಫ್ಲೈಟ್ ಮಾಡಿ ಅವ್ರನ್ನ ಅಲ್ಲಿಂದ ಬಜ್ಜಡ್ಕ ಅಂತ ಅವ್ರ ಊರು, ಕೈಯಾರ ಕಿನ್ನಿನ ಊರು, ಅಲ್ಲಿಂದ ಮಂಗಳೂರಿಗೆ ಕರೆಸಿ, ಮಂಗಳೂರಿಂದ ಫ್ಲೈಟಲ್ಲಿ ಇಲ್ಲಿ ಕರೆಸಿ ನಾಲ್ಕು ದಿವಸ ಅವ್ರ ಹೋಟ್ಲಲ್ಲಿ, ಅಲ್ಲಿ ಪ್ಯಾಲೇಸ್ ಹೋಟ್ಲಲ್ಲಿ ಸಪ್ರೇಟ್ ರೂಮ್ ಹಾಕಿ ಅವ್ರ ಎದುರುಗಡೆನೇ ಕೂರಿಸ್ಕೊಂಡು ಸಾಂಗಿಗೆ ಕಂಪೋಸ್ ಮಾಡಿ ಆ ಕಂಪೋಸ್ ಟ್ಯೂನ್ಗೆ ಅವ್ರದ್ದು ಹಾಡುಗಳನ್ನೇ ಬದಲಾಯಿಸಿ ಅಡಾಪ್ಟ್ ಮಾಡ್ಕೊಂಡ್ವಿ ಅದರಲ್ಲಿ. ಆಮೇಲೆ ಪುಟ್ಟಣ್ಣವ್ರು ಫಸ್ಟ್ ಟೈಮು ದೊಡ್ಡರಂಗೆ ಗೌಡ್ರನ್ನ ಗೌಡ್ರ ಹತ್ರ ಹಾಡು ಬರ್ಸಿದ್ರು. ಅಂದರೆ ಅವ್ರು ಅದಕ್ಕಿಂತ ಮುಂಚೆ ಬರ್ದಿದ್ರು, ನಮ್ಮ ಡೈರೆಕ್ಟ್ರಿಗೆ ಬರ್ದಿರ್ಲಿಲ್ಲ ದೊಡ್ಡರಂಗೆ ಗೌಡ್ರು. ಅದನ್ನು ಬರ್ಸಿದ್ವಿ ಅಲ್ಲಿ. ಕಂಪೋಸಿಂಗೇ ಅಷ್ಟು ದಿವಸ ಮಾಡಿದ್ವಿ. ಅದು ಹನ್ನೊಂದು ಹನ್ನೆರಡು ಸಾಂಗ್ ಮಾಡಿದ್ವಿ. ಅದರಲ್ಲಿ ಒಂದು ಎರಡು ಸಾಂಗ್ ನಾವು ಶೂಟಿಂಗ್ ಮಾಡಲಿಲ್ಲ ನಾವು. ಸೊ ಅದು ಪಡವರಹಳ್ಳಿ ಪಾಂಡವರು ಒಂಥರ ಒಂದೊಂದು ಅದು ಓನ್ ಪಿಕ್ಚರ್ ಅಲ್ಲ ಅವ್ರದ್ದು. ಸೊ ರಾ ಇವರು ತಿಮ್ಮಣ್ಣವ್ರು ಫೈನಾನ್ಸ್ ಮಾಡಿದ್ದು, ಪ್ರೊಡಕ್ಷನ್ನು ಕಣಗಾಲ್ ಕ್ರಿಯೇಷನ್ಸ್ ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಅದಕ್ಕೆ. ಸೊ ನಾಲ್ಕು ಶೆಡ್ಯೂಲು ಮಾಡಿದ್ವಿ ಅದು. ಸುಮಾರೊಂದು ಎಪ್ಪತ್ತೆಂಬತ್ತು ದಿವಸ ಶೂಟಿಂಗ್ ಮಾಡಿದ್ವಿ ಅದನ್ನು. ಸೊ ಫಸ್ಟ್ ಶೆಡ್ಯೂಲ್ ಅಂತೂ ಇಪ್ಪತ್ತು ದಿವಸದಲ್ಲಿ ನಾಲ್ಕು ದಿನನೂ ಶೂಟ್ ಆಗಲಿಲ್ಲ, ಎರಡೂವರೆ ಸೀನೂ ಶೂಟ್ ಆಗಲಿಲ್ಲ. ಚಿಕ್ಕಮಗಳೂರಲ್ಲಿ ಬರೀ ಮಳೆ ಮಳೆ ಮಳೆ, ದಿವಸ ಬೆಳಗ್ಗೆ ಹೋಗೋದು, ಕುತ್ಕೊಳ್ಳೋದು ಬರೋದು, ಕುತ್ಕೊಳ್ಳೋದು ಬರೋದು, ಲೊಕೇಶನ್ಗೆ ಹೋಗೋದು ವಾಪಸ್ ಬರೋದು. ಕೆಲವು ಸರಿ ಮೂರು ಮೂರು ದಿನ ಒಂದೇ ಒಂದು ಶಾಟು ಶೂಟ್ ಮಾಡಿಲ್ಲ. ಫುಲ್ ಮಳೆ ಬಿಡ್ತಾನೆ ಇರಲಿಲ್ಲ. ಇವರೊಂದು ಕಾರಲ್ಲಿ ಕೂತಿರೋರು, ಅವಾಗ ಮೆಟೋಡರ್ ಅಂತ ವ್ಯಾನ್ ಇರ್ತಿತ್ತು, ನಾವೆಲ್ಲ ಮೆಟೋಡಲ್ಲಿ ಕೂತಿರ್ತಿದ್ವಿ. ಸೊ ಅವಾಗವಾಗ ನಾವು ಹೋಗೋದು ಡೈರೆಕ್ಟ್ ಹತ್ರ ಹೋಗಿ ಒಂದು ಛತ್ರಿ ಹಿಡ್ಕೊಂಡು ಹೋಗಿ ಅಲ್ಲಿ ಗ್ಲಾಸ್ ಹತ್ರ ನಿಂತ್ಕೊಳ್ಳೋದು, ಸರ್ ಮಳೆ ನಿಲ್ಲಂಗೆ ಕಾಣ್ತಿದೆ ಸರ್ ಅಂತ ಸುಮ್ಮ ಸುಮ್ಮನೆ ಹೇಳೋದು, ಸ್ವಲ್ಪ ಬೆಳಗಾದ ತಕ್ಷಣನೇ. ಯಾಕೆಂದ್ರೆ ಅವ್ರು ಅನ್ಕೋಬಾರ್ದಲ್ಲ ಇವರೆಲ್ಲ ಹೋಗಿ ಆರಾಮಾಗೆಲ್ಲ ಕೂತ್ಕೊಂಡ್ಬಿಟ್ರು ಅಂತ. ಆಮೇಲೆ ಅವ್ರು ಗ್ಲಾಸ್ ಏನು ಅಂತ ಕೇಳೋರು, ಗ್ಲಾಸ್ ಹಿಡಿಸ್ ಕೇಳೋರು. ಅದರಲ್ಲಿ ಕಾರಲ್ಲಿ ಅವ್ರು ಕೂತಿರೋರು, ಈ ಪಕ್ಕದಲ್ಲಿ ಮಾರುತಿ ರಾಯರಿದ್ರು ಕ್ಯಾಮ್ರಾಮನ್. ಅದಕ್ಕೆ ಪಡವರಹಳ್ಳಿ ಪಾಂಡವರು ಮಾರುತಿ ರಾಯರನ್ನ ಕರೆಸಿದ್ರು. ಸೊ ಇಳಿಸಿದ ಮೇಲೆ ಸರ್ ಈ ಥರದ್ದು ಮಳೆ ನಿಲ್ಲಂಗೆ ಕಾಣುತ್ತೆ, ರೆಡಿ ಮಾಡ್ಕೊಳ್ಳೋದ ಅಂತ, ನಿಂತ ಮೇಲೆ ಶುರು ಮಾಡೋಣ ಸುಮ್ಮನೆ ಏನಕ್ಕೆ ಅಂತ ಅವ್ರು ಹೇಳಕ್ ಮತ್ತೆ ಕಳಿಸೋರು. ಸೊ ಹಿಂಗೆ ಮೂರು ಮೂರು ದಿನ ಸುಮ್ಮನೆ ಕಾಫಿ ಟೈಮ್ಗೆ ಇವ್ರು ಕಾಫಿ ತಂದು ಕೊಡೋರು. ಮಧ್ಯಾಹ್ನ ಎಲ್ಲರೂ ಒಂದು ಕಡೆ ಜಾಗ ಇರೋ ಕಡೆ ಹೋಗಿ ಊಟ ಮಾಡ್ತಿದ್ವಿ ಎಲ್ಲ. ಸೊ ಹಿಂಗೆ ಹೋಗೋದು ಬರೋದು ಹೋಗೋದು ಬರೋದು ಈ ಥರದ್ದೇ ಆಗೋಗ್ತಿತ್ತು. ಆ ಸಿನಿಮಾದಲ್ಲಿ ತುಂಬ ವರ್ಕ್ ತುಂಬ ಚೆನ್ನಾಗಿ ಮಾಡಿದೆ ನಾನು. ಬಿಗಿನಿಂಗಲ್ಲಿ ಆ ಶೂಟಿಂಗ್ ಶುರು ಮಾಡೋಕ್ಕಿಂತ ಮುಂಚೆ ಚಿಕ್ಕಮಗಳೂರಲ್ಲಿ ದೊಡ್ಡ ದೊಡ್ಡ ಹೋಟ್ಲ್ ಇರ್ತಿಲ್ಲ. ಆ ಸಿನಿಮಾದಲ್ಲಿ ತುಂಬ ಜನ ಆರ್ಟಿಸ್ಟು ಪಡವರಹಳ್ಳಿ ಪಾಂಡವರಲ್ಲಿ ಹೋಟ್ಲ್ ಇರ್ತಿಲ್ಲ, ಎಲ್ಲ ಕಡೆ ಇಡೋಕ್ಕಾಗ್ತಿರ್ಲಿಲ್ಲ ಎಲ್ಲರೂ. ಅದಕ್ಕೇನು ಮಾಡಿದರು ಅವರು, ಹಿರಿಯಣ್ಣ ಗೌಡ್ರು ಅಂತಿದ್ರು, ಅಗಲ್ಖಾನ್ ಎಸ್ಟೇಟ್ ಅಂತಿತ್ತು, ದೊಡ್ಡದು, ನೂರಾರು ಎಕರೆ, ಇನ್ನೂರು ಮುನ್ನೂರು ಎಕರೆ ಕಾಫಿ ತೋಟ ಇತ್ತು ಅವ್ರದ್ದು. ಅವ್ರನ್ನ ಉಪಯೋಗಿಸ್ಕೊಂಡು ಅವ್ರನ್ನ ಅವ್ರ ಅವ್ರ ಹತ್ರ ಅವ್ರ ಹತ್ರ ಮಾತಾಡಿಕೊಂಡು ಈ ಒಕ್ಕಲಿಗರ ಸಂಘ ಹಾಸ್ಟೆಲ್ ಅಂತಿತ್ತು, ಈ ಕಡೆ ತಿಪಟೂರು ಕಡೆಯಿಂದ ಎಂಟ್ರ್ ಆಗ್ತೀವಲ್ಲ, ಅಲ್ಲಿ ರೈಟ್ ಸೈಡ್ಗಿತ್ತು ಊರು ಎಂಟ್ರ್ ಆಗಕ್ಕೆ ಮುಂಚೆ ಕಾಲೇಜ್ ಎದುರುಗಡೆ ಕಾಲೇಜ್ ಹಾಸ್ಟ್ಲ್. ಆ ಇಡೀ ದೊಡ್ಡ ಬಿಲ್ಡಿಂಗು ಚೆನ್ನಾಗಿತ್ತು. ಅದರಲ್ಲಿ ಇದ್ದಿದ್ರೆ ಹುಡುಗರೇ ಒಂದು ಹದಿನೈದು ಇಪ್ಪತ್ತು ಜನ ಇದ್ದರು. ಒಂದು ಎರಡು ಮೂರು ರೂಮಲ್ಲಿ ಅಷ್ಟೇ ಇದ್ದು, ಉಳಿದಿದ್ದೆಲ್ಲ ಖಾಲಿ ಇತ್ತು. ಇಡೀ ಹಾಸ್ಟ್ಲನ್ನ ಒಕ್ಕಲಿಗರ ಸಂಘದಿಂದ ತೊಗೊಂಡು ತೊಗೊಂಡ್ರೆ ದುಡ್ಡು ಗಿಡ್ಡೆಲ್ಲ ಕೊಟ್ಟೇನಿಲ್ಲ, ಅವಾಗೆಲ್ಲ ಫ್ರೀಯಾಗಿ ಕೊಡೋರು ಅದು. ಅವ್ರು ಹಿರಿಯಣ್ಣಗೌಡ್ರು ಅವರು ಒಕ್ಕಲಿಗರ ಸಂಘದಲ್ಲಿ ಇನ್ಫ್ಲೂಯೆನ್ಷಿಯಲ್ ಇದ್ರಲ್ಲ, ಸೊ ಆ ಇದನ್ನ ಇಟ್ಕೊಂಡು ಎಲ್ಲ ತೊಗೊಂಡು ಎಲ್ಲ ರೂಮ್ಗಳನ್ನು ಕ್ಲೀನ್ ಮಾಡಿಸ್ಬಿಟ್ಟು, ಎಲ್ಲ ರೂಮಲ್ಲೂ ಅವಾಗೇನು ಮಂಚ ಗಿಂಚ ಇರ್ತಿರ್ಲಿಲ್ಲ, ಆ ಬೆಂಚುಗಳಿರೋವಲ್ಲಿ ಕಾಲೇಜಲ್ಲಿ ಅವ್ರಿಗೆ ಕಾಲೇಜ್ ಹಾಸ್ಟೆಲಲ್ಲಿ ಎರಡೆರಡು ಬೆಂಚುಗಳು ಜೋಡಿಸ್ಬಿಟ್ಟು ಬೆಂಗಳೂರಿಂದ ಹಾಸಿಗೆ ಹೊದಿಕೆ ತೊಗೊಂಡೋಗಿ ಎಲ್ಲ ರೆಡಿ ಮಾಡಿ ಎಲ್ಲ ಹೋಟ್ಲ್ ರೂಮ್ ಥರ ಮಾಡಿಬಿಟ್ವಿ. ಎಲ್ಲ ಕಾಮನ್ ಬಾತ್ರೂಮ್, ಒಂದು ಹತ್ತು ಬಾತ್ರೂಮ್ ಇತ್ತು ಹಾಸ್ಟ್ಲ್. ಹಾಸ್ಟ್ಲ್ ಅಂದ್ರೆ ಗೊತ್ತಲ್ಲ, ಎಲ್ಲ ಪಬ್ಲಿಕ್ ಕಾಮನ್. ಸೊ ಎಲ್ಲ ಹುಡುಗಿರ್ಗೂ ಹುಡುಗರಿಗೂ ಎಲ್ಲ ಅಲ್ಲೇ ಬಾತ್ರೂಮ್, ಎಲ್ಲರೂ ಅಲ್ಲೇ ಹೋಗಬೇಕು, ಎಲ್ಲ ಅಲ್ಲೇ ಸ್ನಾನ ಮಾಡ್ಕೋಬೇಕು, ರೂಮುಗಳಲ್ಲಿರೋದು. ಸೊ ಇಡೀ ರೂಮನ್ನು ತೊಳಸಿ ಕೂಲಿಯವ್ರನ್ನ ಇಟ್ಕೊಂಡು ಕ್ಲೀನ್ ಮಾಡಿಸಿ ರೆಡಿ ಮಾಡಿಸಿ ಅದನ್ನು ಒಂದು ಲಾಡ್ಜಿಂಗ್ ಥರ ರೆಡಿ ಮಾಡಿದ್ದು ನಾನು. ಹತ್ತು ದಿವಸ ಅಲ್ಲಿದ್ದೆ ಚಿಕ್ಕಮಗಳೂರು. ಎಲ್ಲರೂ ನಾವೆಲ್ಲ ಅಲ್ಲೇ, ಡೈರೆಕ್ಟ್ರು ಅಲ್ಲೇ, ಡೈರೆಕ್ಟರ್ ಎಂಟ್ರಿ ಇದೆಯಲ್ಲ ಅಲ್ಲಿ ಡೈರೆಕ್ಟರ್ ಅವರು ಎಲ್ಲರೂ, ಅಂಬರೀಷು, ಜೈ ಜಗದೀಶು, ಆರತಿಯವರು ಬಂದಾಗ ಆರತಿನೂ ಆರತಿನೂ ಅವರು ಅದರಲ್ಲಿ ಪಾಠ ಮಾಡಿದ್ದಾರೆ ಪಡವರಹಳ್ಳಿ ಪಾಂಡವರಲ್ಲಿ, ಅವರೂ ಅಲ್ಲೇ,
ಮುಸ್ರಿ
ಎಲ್ಲರೂ ಅಲ್ಲೇ, ಶ್ರೀ ಧೀರೇಂದ್ರ ಗೋಪಾಲ್ ಅಲ್ಲ, artist, technician, cameraman, light man, makeup, costume ಅಲ್ಲ, ಒಬ್ರು ಒಂದೇ ಒಂದು ಪೀಸ್ನು ಹೊರಗಡೆ ಇಲ್ಲ ಅಲ್ಲಿ. ಹೋಟ್ಲಲ್ಲಿ ರೂಮೇ ತೊಗೊಂಡಿಲ್ಲ ಅದು. ಹಾಗೆ ಅದರದ್ದೇ ಹಾಸ್ಟೆಲ್ದೇ ದೊಡ್ಡದು ಕಿಚನ್ ಇತ್ತು, ದೊಡ್ಡದು ಡೈನಿಂಗ್ ಇತ್ತು. ಆ ಕಿಚನಲ್ಲಿ ಅಡುಗೆ ಮಾಡೋರು. ಆಮೇಲೆ ನಮ್ಮವ್ರು ಹೇಳ್ಬಿಟ್ರು, ನಮ್ಮ ಡೈರೆಕ್ಟ್ರು, ಇದು ನಮ್ಮ ಶೂಟಿಂಗ್ ಎಲ್ಲಿವರೆಗೂ ಇರುತ್ತೆ, ಎಷ್ಟು ಶೆಡ್ಯೂಲ್ ಆಗುತ್ತೆ ಅಷ್ಟು ಶೆಡ್ಯೂಲ್ ನಾವಿದ್ದಾಗ ನಿಮ್ಮ ಹುಡುಗರಿಗೆ ಅಡುಗೆ ನಿಮ್ಮ ಕಡೆಯಿಂದ ಮಾಡೋದು ಬೇಡ. ಅವನು ಅಡುಗೆವನು ಕೂತ್ಕೊಂಡು ನಮ್ಮ ಜೊತೆ ಊಟ ಮಾಡ್ತಿದ್ದ ಆರಾಮಾಗಿ ಹಾಸ್ಟ್ಲವನು. ಸೊ ನಮ್ಮದೇ ಅಡುಗೆ ಮಾಡೋರು, ನಮ್ಮದೇ ಅಡುಗೆನೇ ಊಟ ತಿಂಡಿ ಎಲ್ಲ ಹುಡುಗರಿಗೂ ಫ್ರೀಯಾಗಿ.
ಎಷ್ಟು ಜನ ಇದ್ರು ಅಷ್ಟೇ ಹುಡುಗರು?
ಹದಿನೇಳು ಜನ ಹದಿನೆಂಟು ಜನ ಇದ್ರು ಅವಾಗ.
ಹ್ಮ್.
ಅಷ್ಟು ಜನಕ್ಕೂ ಫ್ರೀಯಾಗಿ ಊಟ ಕೊಟ್ಟು ಮೂರೊತ್ತು ನಾವೆಲ್ಲ ಅಲ್ಲೇ ಎಲ್ಲರೂ ಎಲ್ಲ ಎಲ್ಲ.
ನೀವು ಪುಟ್ಟಣ್ಣ ಮತ್ತು ಆಕಿ ಒಂದೇ ರೂಮ ಇಲ್ಲ ಸಪರೇಟ್?
ಅಷ್ಟೊತ್ತಿಗೆ ಮಗುನೇ ಹುಟ್ಟಿತ್ತಲ್ಲ, ಚಿಕ್ಕವಳು ಯಶಸ್ವಿನಿ ಹುಟ್ಟಿದ್ಲು ಅವಾಗ. ಅಲ್ಲೇ ಇದ್ರು, ಒಟ್ಟಿಗೆ ಇದ್ರು. ಮದುವೆ ಆಗಿತ್ತಲ್ಲ ಅಷ್ಟೊತ್ತಿಗೆ, ಒಟ್ಟಿಗೆ ಒಂದೇ ಅವ್ರು ಒಂದೇ ಒಂದು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇತ್ತು. ಸೊ ಅದಕ್ಕೆ ಒಂದಷ್ಟು ಜನ ಹುಡುಗರನ್ನ ಅಲ್ಲಿ ಲೋಕಲ್ ಅವ್ರನ್ನ ಕೂಲಿಯವ್ರನ್ನ ಇಟ್ಕೊಂಡು ನೀರು ಕಾಯಿಸ್ಕೊಡೋದು ಎಲ್ಲ ರೂಮ್ಗೂ, ಎಲ್ಲ ಬಾತ್ರೂಮ್ಗೆ ಎಲ್ಲ ಬಕೆಟಲ್ಲಿ ಒಬ್ಬರಾದ್ಮೇಲೆ ಒಬ್ಬರಲ್ಲಿ. ಹಳೆಯ ಕಾಲದಲ್ಲಿ ಹೋಟ್ಲಲ್ಲಿ ಕೊಡೋರು, ಲಾಡ್ಜಿಂಗಲ್ಲಿ ಚಿತ್ರದುರ್ಗ. ಆ ಥರ ಒಂದು ಒಬ್ರು ಸ್ನಾನ ಗೀಚೆ ಬಂದ ತಕ್ಷಣ ಒಂದು ಬಕೆಟಲ್ಲಿ ಬಿಸಿನೀರು ತಗೊಂಡೋಗಿ ಕೊಡೋದು, ಈ ಥರದ್ದು ಇಷ್ಟು ವ್ಯವಸ್ಥೆ ಮಾಡಿ ಜನ ಅರೇಂಜ್ ಮಾಡಿ ನಾನು. ಸೊ ನನ್ನ ಡೈರೆಕ್ಷನ್ ಇದು ಡೈರೆಕ್ಷನಿಗೆ ಸಂಬಂಧನೇ ಇಲ್ಲ ಈ ಕೆಲಸ. ಸೊ ಇಷ್ಟು ರೆಡಿ ಮಾಡಿ ಬಂದು ಇವರೆಲ್ಲ ಬಂದು ಎಲ್ಲ ಇಳ್ಕೊಂಡೆಲ್ಲ ನೋಡಿದ್ರೆ ಫಸ್ಟ್ ಕ್ಲಾಸ್ ಹೋಟ್ಲ್ ಥರ ಇದೆ, ಖುಷಿ ಆಗೋಯ್ತು ಎಲ್ಲರಿಗೂ. ದತ್ತುವಿಂದ ಹಿಡಿದು ಡೈರೆಕ್ಟ್ರಿಂದ ಹಿಡಿದು ಎಲ್ಲರಿಗೂ ಖುಷಿ ಆಯಿತು. ಸೊ ಅದು ಅಲ್ಲಿಂದ ನನಗೆ ಆ ಪ್ರೊಡಕ್ಷನ್ ಒಂದು ಹಿಡಿತನೂ ಸಿಕ್ತು ನನಗೆ ಆ್ಯಕ್ಚುಲಿ. ಹೆಂಗೆ ಮಾಡ್ಬೋದು, ಏನೇನು ಮಾಡ್ಕೋಬೋದು, ನಾವೊಂದು ಎಲ್ಲೋ ಒಂದು ಕಡೆ ಏನೂ ಇರಲ್ಲ, ಅದು ಅದು ನನಗೆ ತುಂಬ ಅನುಕೂಲ ಆಯಿತು. ಅಷ್ಟೆಲ್ಲ ನೋಡಿ ಡೈರೆಕ್ಟರ್ ಖುಷಿಯಾಗಿ ಆ ಸಿನಿಮಾದಲ್ಲಿ ಫುಲ್ ಎಲ್ಲ ಕೆಲಸ ಹೇಳೋರು ನನಗೆ, ಅದು ಇದು ಇದು ಮಾತಾಡೋದು.
ಸಬ್ಜೆಕ್ಟ್ ಕ್ಲೋಸ್ ಆಗಿದೆ.
ಅದ್ರ ಜೊತೆಗೆ ಏನಾಗೋಯ್ತು, ಡಿಸ್ಕಷನ್ ಟೈಮಲ್ಲೂ ಇದ್ದೆ ನಾನು ಅವಾಗ. ಫಲಿತಾಂಶ ಆದಮೇಲೆ ನಾನು ಇದಕ್ಕೆ ಹೃದಯ ಗೀತೆ ಡಿಸ್ಕಷನ್ಗೆ ಹೋಗ್ತಾ ಇದ್ದೆ. ಅದು ಹೃದಯ ಗೀತೆ ಡಿಸ್ಕಷನ್ಗೆ ಡೈರೆಕ್ಟರ್ ಕರೆದಿರ್ಲಿಲ್ಲ, ಆ ದತ್ತು ಅವ್ರು ಕರೆದಿದ್ರು, ಬನ್ನಿ ನೀವು ಕೂತ್ಕೊಂಡು ನೋಡಿ ಅಂತೇಳಿ. ಸೊ ಎಲ್ಲರೂ ಆ ರೂಮಲ್ಲಿ ಕೂತ್ಕೊಳ್ಳೋರು, ನಾನು ಒಂದು ಮೂಲೆಯಲ್ಲಿ ಒಂದು ಯಾವುದೋ ಒಂದು ಸ್ಟೂಲ್ ಹಾಕೊಂಡು ಕೂತ್ಕೊಂಡಿರ್ತಿದ್ದೆ. ಅವ್ರಿಗೇನಾದ್ರು ಊಟ ತಿಂಡಿ ಬೇಕಾದ್ರೆ ಮೊದಲೇ ಹೇಳಿ, ಅಥವಾ ಕಾಫಿ ಬೇಕಂದ್ರೆ ಕಾಫಿ ಹೇಳಿ ತರಿಸ್ಕೊಳ್ಳೋದು. ಡಿಸ್ಕಷನಲ್ಲಿ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡಿದ್ದು ಅದೇ, ಆ ಸಿನಿಮಾ ಆಗಲಿಲ್ಲ ಅದು. ಆಮೇಲೆ ಪಡವರಹಳ್ಳಿ ಪಾಂಡವ್ರ ಟೈಮಲ್ಲಿ ಡಿಸ್ಕಷನ್ ಇದ್ದೆ ನಾನು. ಸೊ ಡಿಸ್ಕಷನ್ಲು ಇದ್ದಿದ್ದರಿಂದ ನಂಗೆ ತುಂಬ ಹೆಲ್ಪ್ ಆಯಿತು, ಶೂಟಿಂಗ್ ಟೈಮಲ್ಲೆಲ್ಲ ಹೆಲ್ಪ್ ಆಯಿತು. ಬೇರೆ ಬೇರೆ ಇದು ಇವ್ರಿಗೆಲ್ಲ ಅಂಬರೀಷು ಅವ್ರಿಗೆಲ್ಲ ಹೊರಗಡೆ ಹೋಗ್ಬೇಕು, ಜೈ ಜಗದೀಶ್ ಇವ್ರಿಗೆಲ್ಲ ರಾತ್ರಿ ಹೊತ್ತು ಇಲ್ಲ ತಪ್ಸ್ಕೊಂಡೇನಿಲ್ಲ. ಅಲ್ಲೇನಾಗ್ತಿತ್ತು, ಡೈರೆಕ್ಟ್ರು ತುಂಬ ತುಂಬ ಸ್ಟ್ರಿಕ್ಟ್ ಇದಿರ್ತಿದ್ರು. ಹ್ಞೂ ಆಮೇಲೆ ಮೇಯ್ನ್ ಅದೊಂದು ದೊಡ್ಡದೊಂದು ಈ ಈ ಶಟರ್ ಥರ ಎಳಿತಾರಲ್ಲ ಡೋರು, ಕೊಲ್ಯಾಪ್ಸಬಲ್ ಡೋರ್ ಹಿಂಗೆ ಆ ಥರದ್ದು ಇರ್ತಿತ್ತು. ಅದು ಎಂಟ್ರ್ ಆಗಿದ ತಕ್ಷಣ ಡೈರೆಕ್ಟರ್ ರೂಮ್ ಡೋರು. ಸೊ ನಾವು ಯಾರು ಹೊರಗಡೆ ಹೋಗ್ಬೇಕು ಯಾರು ಒಳಗಡೆ ಬರಬೇಕು ಅದು ಡೈರೆಕ್ಟ್ರಿಗೆ ಕಾಣದೆ ಬರೋಕೆ ಆಗ್ತಾನೆ ಇರಲಿಲ್ಲ. ಒಂದ್ಸಲ ರೂಮಿಗೆ ಬಂದಮೇಲೆ ಹಾಸ್ಟೆಲ್ ಒಳಗೆ ಎಂಟ್ರ್ ಆದಮೇಲೆ it's like jail.
Close ಜೈ. ಹ್ಮ್.
ಹೊರಗಡೆ ಹೋಗ್ಬೇಕಾದ್ರೆ ಯಾಕೆ ಅಂತ ಹೇಳ್ಬೇಕಾಗಿತ್ತು. ಸೊ ಅಲ್ಲಿ ಕೆಳಗಡೆ ಒಂದು ಯಾವುದೋ ಇಂಡಿಪೆಂಡೆಂಟ್ ಹೌಸ್ ಇತ್ತು, ಅಲ್ಲಿ ಅವ್ರದ್ದು ಲ್ಯಾಂಡ್ಲೈನ್ ಇತ್ತು. ನಮ್ಗೆ ಯಾರಿಗಾರು ಎಮರ್ಜೆನ್ಸಿಗಿದ್ರೆ ಅಥವಾ ಹೆಣ್ಮಕ್ಳಿಗೆ ಯಾರಿಗಾರು, ಈ ಶ್ರೀಲಲಿತಾ ಅವ್ರು ಇದ್ರು, ಅದರಲ್ಲಿ ಶಾಂತಲಾ ಅವ್ರು ಇದ್ರು, ಮಾಲಾ ಅಂತ ಒಂದು ಹುಡುಗಿ ಇತ್ತು ಅವಾಗ. ಅವ್ರು ಯಾರು ಫೋನ್ ಮಾಡಬೇಕು ತುಂಬ ಊರಿಗೆ ಗೀರಿಗೆ ಎಮರ್ಜೆನ್ಸಿ ಇದ್ದರೆ ನಾವು ರಾತ್ರಿ ಹೊತ್ತು, ಅವಾಗೇನು ಆರು ಗಂಟೆಗೆ ಪ್ಯಾಕಪ್ ಆಗ್ತಿತ್ತು ಸಿನಿಮಾ ಶೂಟಿಂಗ್, ರಾತ್ರಿ ಎಲ್ಲ ಶೂಟಿಂಗ್ ಇರ್ತಿರ್ಲಿಲ್ಲ ಅವಾಗ. ಅನ್ಲೆಸ್ ಯಾವುದೋ ನೈಟ್ ಎಫೆಕ್ಟು ಆ ಥರದ್ದಿತ್ತು, ಹೊರಗಡೆನೆ ಮಾಡಬೇಕು ಅನ್ನೋಂಥದ್ದಿದ್ರೆ ನೈಟ್ ಮಾಡ್ತಿದ್ವಿ. ಸೊ ನಾವ್ಯಾರು ಕರ್ಕೊಂಡು ಹೋಗ್ಬೇಕಾಗಿತ್ತು, ಯಾಕಂದ್ರೆ ಅವ್ರ ಮನೆ ಪರಿಚಯ ಇರ್ತಿಲ್ಲ, ಅಲ್ಲಿ ನಾಯಿಗಳಿರ್ತಿತ್ತು. ನಾವು ಕರ್ಕೊಂಡೋಗಿ ಅವ್ರು ಫೋನ್ ಮಾಡಿ ಬಂದು ನಾವು ಇನ್ಯಾರಿಗೋ ಏನೋ ಇನ್ಫಾರ್ಮೇಷನ್ ಕೊಡಬೇಕು ಬೆಂಗಳೂರಿಗೆ ಅಂದರೆ ಅಲ್ಲೋಗಿ ಪಕ್ಕದ ಮನೇಲಿ ಫೋನ್ ಮಾಡಬೇಕಾಗಿತ್ತು. ಇವರು ಅಂಬರೀಷ್ ಅವರು ಮತ್ತು ಇವರೆಲ್ಲ ಫೋನ್ ಮಾಡೋ ನೆಪ ಇಟ್ಕೊಂಡು ಸಿಟಿಗೆ ಹೋಗೋರು. ಸಿಟಿಯಿಂದ ಒಂದೊಂದೂವರೆ ಕಿಲೋಮೀಟರ್ ದೂರ ಇತ್ತದ ಅಷ್ಟು. ಸಿಟಿಗೆ ಹೋಗೋರು ಬರ್ತಿಲ್ಲ ರಾತ್ರಿ. ಇವ್ರು ಬೀಗ ಹಾಕ್ಸ್ಬಿಡೋರು ಡೈರೆಕ್ಟ್ರು. ಬೀಗ ಹಾಕ್ಸಿದ್ರೆ ಇವರು ಅಲ್ಲಿ ಬರೋಕ್ಕೆ ಆಗಲ್ವಲ್ಲ, ಆ ಬಿಲ್ಡಿಂಗ್ನ ಹತ್ತಿ, ಅದಂದ್ರೆ ಒಂದೇ ಫ್ಲೋರ್ ಇದ್ದಿದ್ದದು, ಹಿಂದ್ಗಡೆಯಿಂದ ಹತ್ತಿ ಜಂಪ್ ಮಾಡ್ಕೊಂಡು ಒಳಗಡೆ ಬರೋರು.
ರಾತ್ರಿ ಯಾರು ಕಳ್ಳರು ಬಂದ್ಬಿಟ್ಟು ಅಂತ ಅಲ್ಲಿ ಹಾಸ್ಟ್ಲ್ ಅವನು ಉಕ್ಕಣ್ಣ ಅಂತನ ಏನೋ ಇದ್ದ ಹಾಸ್ಟ್ಲ್, ಅವರು ಅವ್ರ ಕಡೆ ಅಡುಗೆ ಅವನು, ಹಾಸ್ಟ್ಲ್ ಕಡೆ ಅವನು. ಅವನು ಯಾವಾಗೆಲ್ಲ ಸೌದೆಯಲ್ಲಿ ಅಡುಗೆ ಮಾಡೋರು, ಇಷ್ಟು ಶುದ್ಧ ಸೌದೆ ಇರ್ತಿತ್ತು. ಆ ಸೌದೆ ಕಟ್ಟಿಗೆ ತಗೊಂಡು ಹೊಡಿಯೋಕೆ ಹೋಗ್ಬಿಟ್ಟಿದ್ದ ಒಂದ್ಸಲ, ಯಾರು ಜಂಪ್ ಮಾಡಿ ಬಂದ್ರು ಅಂತ, ಕಳ್ಳರು ಬಂದಿದ್ದಾರೆ ಅಂತ. ಸೊ ಇವ್ರು ಹಿಂಗೆ ರಾತ್ರಿ ಹೋದ್ಮೇಲೆ ಬಂದಿರ ಇವರು ಬಾಗಿಲು ಹಾಕ್ಸ್ಬಿಡೋರು. ಇವರು ಎಂಟು ಗಂಟೆ ಅಂದರೆ ಎಂಟು ಗಂಟೆಗೆ ಊಟಕ್ಕೆ ಎಲ್ಲರೂ ಅಲ್ಲಿ ಇರಬೇಕು. ಅದ್ರಲ್ಲಿ ಏನು ಫೆಸಿಲಿಟಿ ಇತ್ತು ಅಂದರೆ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಷ್ಟು ದೊಡ್ಡದಾಗಿತ್ತು ಡೈನಿಂಗ್ ಹಾಲ್. ಹಾಸ್ಟ್ಲ್ ಅಲ್ವಾ, ದೊಡ್ಡದಾಗಿ ಕಟ್ಟಿದ್ರು. ಆಮೇಲೆ ಅದ್ರ ಜೊತೆಗೆ ಅಲ್ಲಿ ಊಟ ಎಲ್ಲ ನಮ್ಮ ಅಲ್ಲಿ ಪುಟ್ಟಣ್ಣವ್ರ ಕಂಪ್ನಿಲಿ ಊಟ ಒಂದೇ ಊಟ ಇರ್ತಿದ್ದಿದ್ದು, ವೆಜಿಟೇರಿಯನ್ ಊಟ. ಅದು ಲೈಟ್ ಬಾಯ್ಸ್ಗೂ ಅದೇ, ಎಲ್ಲರಿಗೂ ಅದೇ ಇರ್ತಿತ್ತು. ಸೊ ಆಮೇಲೆ ಅಲ್ಲಿ ಊಟಕ್ಕೆ ಕೂತ್ಕೊಂಡಾಗ ಎಲ್ಲರೂ ಲೈಟ್ ಬಾಯ್ಸು ಒಟ್ಟಿಗೆ ಬರೋರು, ಅವ್ರು ಬೇರೆ ಇವ್ರು ಬೇರೆ, ಆ ಥರದ್ದೆಲ್ಲ ಏನು ಭೇದ ಇರ್ತಿಲ್ಲ. ಎಂಟು ಗಂಟೆ ಅಂದರೆ ಎಂಟು ಗಂಟೆ ಎಲ್ಲ ಆಗಬೇಕು. ಅಡುಗೆಯವ್ರು ಊಟ ಬಡಿಸೋರು, ಪ್ರೊಡಕ್ಷನ್ ಹುಡುಗರು ಮತ್ತು ಅಡುಗೆಯವ್ರು ಸೇರಿ ಊಟ ಬಡಿಸಿ ಅವ್ರು ಕ್ಲೋಸ್ ಮಾಡಿದ್ಮೇಲೆ ಕಿಚನ್ನ ಇಷ್ಟು ಗಂಟೆ ಕ್ಲೋಸ್ ಮಾಡ್ಬೇಕು ಅಂತ ಹೇಳ್ಬಿಡೋರು. ಇಷ್ಟು ಗಂಟೆಗೆ ಅದು ಕ್ಲೋಸ್ ಆಯಿತು ಅಂದರೆ ಯಾರಿಗೂ ಊಟ ಇಲ್ಲ, ಉಳಿದಿದ್ರು ಅದು ನೆಕ್ಸ್ಟ್ ಡೇ ಬಿಸಾಕ್ಬೇಕಷ್ಟೆ. ಊಟ ಮುಗೀತು ಅಂದರೆ ಮುಗೀತು, ಕ್ಲೋಸ್ ಮಾಡ್ಬಿಡ್ಬೇಕು. ಯಾಕೆ ಯಾಕೆ ಅಂತ ಹೇಳಿದ್ರೆ ಅವ್ರು ಹೇಳೋರು, ಅಲ್ಲಯ್ಯ ನಾವು ಬೆಳಗ್ಗೆ ಆರು ಗಂಟೆಗೆ ಶೂಟಿಂಗ್ ಹೋಗ್ತೀವಿ, ಆರು ಗಂಟೆಗೆ ತಿಂಡಿ ತಿಂದು ಹೋಗ್ಬೇಕು ನಾವು. ಆವಾಗ ಅಲ್ಲಿ ತಿಂಡಿ ಸ್ಪಾಟಲ್ಲಿ ಕೊಡ್ತಿರ್ಲಿಲ್ಲ, ಇಲ್ಲಿ ತಿನ್ಕೊಂಡೇ ಹೋಗ್ಬೇಕಾಗಿತ್ತು. ಊಟ ಮಾತ್ರ ಸ್ಪಾಟಿಗೆ ಬರ್ತಿತ್ತು. ಸೊ ತಿನ್ಕೊಂಡು ಹೋಗ್ಬೇಕು. ಆರು ಗಂಟೆಗೆ ನಮ್ಗೆ ತಿಂಡಿ ರೆಡಿ ಮಾಡ್ಬೇಕಂದ್ರೆ ಅವನು ಎಷ್ಟು ಗಂಟೆಗೆ ಹೇಳ್ಬೇಕು? ಅಡುಗೆಯವ್ರು ನಾಲ್ಕೈದು ಜನ ಏನಿದ್ರು ಅವರು ಮೂರು ಗಂಟೆಗೋ ಏನೋ ಎದ್ದು ಹೇಳ್ಬೇಕು. ಅವ್ರು ಮೂರು ಗಂಟೆಗೆ ಹೇಳ್ಬೇಕು ಅಂದರೆ ರಾತ್ರಿ ಬೇಗ ಮಲ್ಕೋಬೇಕು ಅವ್ರು, ಒಂಬತ್ತು ಹತ್ತು ಗಂಟೆಗೆ ಮಲ್ಕೋಬೇಕು ಅವ್ರು. ಸೊ ಹಾಗಾಗಿ ಸ್ಟ್ರಿಕ್ಟಾಗಿ ಇಷ್ಟು ಗಂಟೆಗೆ ಎಲ್ಲರೂ ಊಟ ಮಾಡಲೇಬೇಕು ಅಂತ ಮಾಡೋರು. ಬಟ್ ಇವ್ರ್ಯಾರು ಊಟ ಮಾಡ್ತಿರ್ಲಿಲ್ಲ, ಇವರೆಲ್ಲ ಹೊರಗಡೆ ಊಟ ಮಾಡೋರು. ಯಾರು? ಮುಕುಂದು, ಅಂಬರೀಷ್ ಅವರು, ಜೈ ಜಗದೀಶ್. ಜೈ ಜಗದೀಶ್ ಚಿಕ್ಕಮಗಳೂರು ಸುತ್ತಮುತ್ತ ತುಂಬ ಫ್ರೆಂಡ್ಸ್ ಅವ್ರಿಗೆಲ್ಲ. ಅವ್ರದ್ದೆಲ್ಲ ಆ ಕಡೆ ಎಲ್ಲ ಎಸ್ಟೇಟ್ ಜನಗಳೆಲ್ಲ ಕೂರ್ಗು ಆ ಕಡೆಗೆಲ್ಲ ಇರ್ತಿದ್ರಲ್ಲ, ತುಂಬ ಫ್ರೆಂಡ್ಸ್ ಎಲ್ಲ ಇರೋರು ಅವ್ರಿಗೆ. ಹೊರಗಡೆ ಹೋಗೋರು, ರಾತ್ರಿ ಲೇಟಾಗಿ ಬರೋರು, ಅವ್ರ ಪಾರ್ಟಿ ಗೀಟಿ ಎಲ್ಲ ಮುಗಿಸ್ಕೊಂಡು ಹೆಂಗೆ ಹಿಂಗೆಲ್ಲ ತಪ್ಸ್ಕೊಂಡು ಕಳ್ಳರ ಥರ ಒಳಗೆ ಬರೋರು ಅವರು. ಅದು ತುಂಬ ಮಜಾ ಇರ್ತಿತ್ತು. ಇನ್ನು ಉಳ್ದವರೆಲ್ಲ ಇಲ್ಲೇ ಇರ್ತಿದ್ವಿ ನಾವು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka ಚಿತ್ರಲೋಕ.